ಸುಮ್ಮ ಬಿಡದು, ನಾಟಕ ಮಾಡ್ಬೇಡ.
ಏನು ಕಂದ? ಹ್ಞೂ ಹಾಂ ಹಾಕ್ನಂತ ಸರಿ ನಡಿ ಬರ್ರಿ. ಇವತ್ತಿನ ಲಾಗು ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವ್ರು ನೋಡ್ರಿ ಅಲ್ಲೇ ರೆಡಿ ಆಗ್ಯಾರ ನಮ್ಮ ತನ್ಮಯರು. ನಡಿ I D card ಸತಿ ಹಾಕ್ಕೊಂಡು ನಿಂತಾರೆ ಈಗ. ಸಾಕ್ಸ್ ಹಾಕೊಂಡು ನಾಷ್ಟ ಹಾಕೊಂಡು ಅಲ್ಲ ನಾಷ್ಟ ತಿಂದು ಹೋಗ್ಬಿಡೋದು. ಇವ್ರು ಈಗ ಇನ್ನೂ ಬ್ರಷ್ ಮಾಡ್ಕೋತಾರೆ ಜಸ್ಟ್. ಈಗ ನೀರು ಇಟ್ಟೀನಿ ರೀ, ಇವಂಗ ಜಳಕ ಮಾಡ್ತಾನೆ. ಟೈಮು ಎಂಟು ಗಂಟೆ. ನಮ್ಮ ಕೆಲಸ ಏನೇನಾಗೈತೆ ಅಂತೇಳಿ ತೋರಿಸ್ತೀನಿ ಬರ್ರಿ. ಎದ್ದಿದ್ದು ದಿನಕ್ಕಿಂತ ಬೇಗ. ಯಾ ನೀವು ಯಾವ ಥರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ಕಷಾಯ ಕುದಿಯಾಕತ್ತೈತಿ. ಇವತ್ತು ಲೇಟ್ ಆತು ಇಟ್ಕೊಳ್ಳೋದು ನಾನು. ಇದು ಎದ್ದು ಗುಟ್ಲೆ ಬಂದು ಇಟ್ಕೋತಿದ್ದೆ. ಇವತ್ತು ಕೆಲಸ ಮಾಡ್ಕೊಂಡು ನಿಂತೆ. ಸಣ್ಣ ಇಡೋಣ ಇದು ಕುದೀಲಿ ಇಟ್ಟೀನಿ. ಅನ್ನ ಮಾಡಿಟ್ಟೀನಿ ರೀ. ಈಗ ಇವ್ರಿಗೆ ಡಬ್ಬಿಗೆ ರೈಸ್ ಎಲ್ಲ ಮಾಡಾಕತ್ತೀನಿ. ಗೋಧಿ ಹಿಟ್ಟು ಖಾಲಿ ಆಗೈತಿ ಚಪಾತಿ ಮಾಡೋಕೆ, ಹಾಗಾಗಿ ರೈಸ್ ಎಲ್ಲ ಮಾಡ್ಕೊಡ್ತೀನಿ. ಏನಂದ್ರೆ ಎಲ್ರಿಗೂ ಚಳಿಗಾಲದಾಗ ಚಳಿ ಇರೋದಕ್ಕೆ ಬೇಗ ಎಚ್ಚರ ಆಗಕ್ಕೆ ಆಗಲ್ರಿ. ಆದರೂ ಕೂಡ ಎಲ್ಲಿ ಕೆಲಸ ಮಾಡೋದು ಥಂಡಿ ಅಂತ ಹೆದರಿ ಮಕ್ಕೋತಾರ. ಆದ್ರೆ ನಾನು ಉಲ್ಟಾ ಅದೀನಿ ರೀ. ಚಳಿಗಾಲದಾಗ ಮುದ್ದಾಮ್ ಬೇಗ ಎಚ್ಚರ ಆಗತ್ತೆ ನನಗೆ, ಬೇಗ ಎದ್ದೇಳ್ತೀನಿ ಚಳಿಗಾಲದಾಗ. ಮಿಕ್ಕಿದ ಎಂಟು ತಿಂಗಳದಾಗ ಬೇಕಂತನ ಎಚ್ಚರ ಆದರೂ ತಿರ್ಗಾ ತಿರ್ಗಾ ಮಕ್ಕೊಳೋದು ಮಾಡ್ತಿರ್ತೀನಿ. ಸ್ವಲ್ಪ ವಿಚಿತ್ರ ರೀ. ಎಷ್ಟು ಆರೂವರೆ ಹಿಂಗೆ ಹೇಳೋದು, ಆರು ಗಂಟೆ ಹಿಂಗೆ ಎದ್ದಿರ್ತೀನಿ ಚಳಿಗಾಲದಾಗ ಮುದ್ದಾಮ್. ಅದೇನಾಗುತ್ತಲ್ಲ ರೀ, ಚಳಿಗೆ ನಿದ್ದೆ ಹತ್ತಲ್ಲ, ಹಂಗೆ ಬೇಗ ಎಚ್ಚರ ಆಗ್ಬಿಡ್ತೈತಿ ಅಲ್ಲ ಕೆಂಪಿ. ನೀವು ಯಾವ ಥರ ಅಂತ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಗೆ ಹೆಂಗಾಗತ್ತೆ ಅಂತೇಳಿ. ಕಂದ ಇದು ಪಲ್ಯ ಮಾಡಲೇ ಅಮ್ಮ ಜೊತೆಗೆ ಬೀನ್ಸ್
ನಾನೊಂದು ಇದು ತತ್ತು ಬೇಡ.
ಮತ್ತೇನು ತತ್ತು ಬೇಕು ನಿನಗೆ? ನೀವು ತಲೆಗೆ ಎಣ್ಣೆ ಹಚ್ಕೋಬೇಕು, ತಲೆ ಬಚ್ಕೋಬೇಕು ನೀವು.
ಮಾಮ ಐದು.
I D card ಇವ್ರಿಗೆ ಹಿಂಗೆ ಹಾಕ್ಕೊಂಡು ಹೋದ್ರೆ ಅಲ್ರಿ, ಈಗ I D card ಇಷ್ಟ ಅಲ್ಲ, ಇದನ್ನು ಈ ಕಾಲರ್ ಒಳಗೆ ಹಾಕಿ ಕಳಿಸ್ಬೇಕಂತ್ರಿ. ಇದೊಂದು ನಾನು ಎಲ್ಲ ಮಕ್ಕಳನ್ನ ನೋಡೀನಿ, ಸುಮ್ಮನೆ ಹಾಕ್ಕೊಂಡು ಹೋಗ್ತಾರೆ. ಜಸ್ಟ್ ಕೊಳ್ಳಿಗೆ I D card ಇದ್ರೆ ಸಾಕು ಇವ್ರಿಗೆ, ಹಿಂದೆ ಅದು ಕೂಡ ಕಾಣ್ಬಾರ್ದಂತ್ರಿ. ಹ್ಞೂ ನಡಿ. ಇವನು ತಂದೆಲ್ಲ ತಾನೇ ಮಾಡ್ಕೊಂಬಿಡ್ತಾನೆ ರೀ. ಡ್ರೆಸ್ ಹಾಕೋತಾನ, ರೆಡಿ ಹಾಕಾನ, ಸಾಕ್ಸ್ ಹಾಕೋಣ, ಟೋಟಲ್ ಎಲ್ಲ ಮಾಡ್ಕೊತಾನ. ಅದ ನಾಷ್ಟ ಅವ್ನ ಕೈ ಕೊಟ್ರೆ ನಾಲ್ಕು ತುತ್ತು ತಿಂದು ಉಳ್ದಿದ್ದೆಲ್ಲ ಬಿಟ್ಟು ಎದ್ದು ಹೋಗ್ಬಿಡ್ತಾನೆ. ನಾವು ಉಣ್ಸಿದ್ರೆ ಸ್ವಲ್ಪ ನಾಷ್ಟ ರೀ ಅವನದು. ನಮ್ಮ ಮನ್ವಿತ ಬಾಟಲ್ ತುಂಬಿ ಇಟ್ಕೊಂಡೈತೆ ಆಗಲೇ. ನೀನೇ ತುಂಬ್ಕೊ ಬಾಟಲ್. ಸ್ನೇಹಿತರೆ ಬರ್ರಿ, ಈಗ ನಾನು ಎಗ್ ರೈಸ್ ಮಾಡಾಕತ್ತೀನಿ. ಇವತ್ತು ಸ್ಪೆಷಲಾಗಿ ಮಾಡಾಕತ್ತೀನಿ ಸ್ವಲ್ಪ. ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಕುಟ್ಟಾಣಿ ಒಳಗೆ ಕುಟ್ಟಿಟ್ಕೊಂಡೀನಿ. ಒಂದು ಸಣ್ಣ ಟೊಮೆಟೊ ಹಣ್ಣು ತೊಗೊಂಡೀನಿ ರೀ ಇಷ್ಟು. ಆಮೇಲೆ ಮೊಟ್ಟೆನ ಒಡೆದು ಒಂದು ಬೌಲ್ನಾಗ ಹಾಕಿ ಎತ್ತಿಟ್ಕೊಂಡೀನಿ. ಬರ್ರಿ ಈಗ ಕಾಯ್ತು ಬಾಣಲಿ
ಮಮ್ಮಿ ಆಯಿಲ್ ಹಚ್ಕೊಳ್ಳಿ.
ಮಾಡೋಣ. ಹಚ್ಕೋಗ ಮತ್ತು ಡ್ರೆಸ್ಸಿಗೆಲ್ಲ ಹಚ್ಕೊಬೇಡ ಇಲ್ಲಿ, ಇಲ್ಲಾಂದ್ರೆ ಇರೋ ನಾ ಬಂದು ಹಚ್ತೀನಿ. ಚೆಲ್ಲಾಡ್ಬೇಡ್ರಿ ಎಲ್ಲೂ.
ಸಾಕು, ಎಣ್ಣೆ ಜಾಸ್ತಿ ಹಾಕೋಣ. ಅನ್ನ ಹಸಿಮೆಣ್ಸಿನ್ಕಾಯಿ ಜಜ್ಜುವಾಗ ಕಣ್ಣಿಗೆ ಶುರು ಬರ್ತದೆ, ಕಣ್ಣು ಉರಿಯಾಕತೈತಿ. ಹ್ಞೂ ಹಾಕಂದ
ನಾನು ವಾಚಿಂಗ್ ತೀನ ನಾ ಸೋಫಾ ಬುಲ್ ಬುಡ ಥೋಡ್ಸಿದ್ದ.
ಹ್ಞೂ ತಕೋತಾನ ಅವೆಲ್ಲ. ಇಷ್ಟು ದಪ್ಪ ದಪ್ಪ ಅದಾವ್ರಿ ಅವು ಮೆಣ್ಸಿನ್ಕಾಯಿ ತಗೊಟ್ಟಿ, ಬೇಗ ಸಣ್ಣ ಆಗೋದೇ ಇಲ್ಲ. ಬೇಗ ಕಾಯಿ ಕಾದೈತಿ. ಫಸ್ಟ್ ನಾವು ಉಳ್ಳಾಗಡ್ಡಿ ಹಾಕೊಂಬಿಡೋಣ ರೀ. ಇದ್ರ ಜೊತೆಗೇನೆ ಇದು ಹಸಿ ವಾಸನೆ ಹೋಗ್ಬೇಕಲ್ಲ, ಎಲ್ಲ ಇದನ್ನ ಹಾಕೊತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಪೇಸ್ಟ್. ಚೂರು ಹತ್ರ ಬರತ್ತಂತ ಕಾಣಿಸಲ್ಲ ನಿಮಗೆ. ಹಾಂ, ಈಗ ಟೊಮೆಟೊ ಹಣ್ಣು ಹಾಕೋಣ. ಉಪ್ಪು, ಅರಿಶಿನ ಹಾಕ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ನಾ ಹಾಕ್ತೀನಿ ಒಂಚೂರು ಇರಲಿ ಅಂತೇಳಿ. ಗರಂ ಮಸಾಲೆ ಹಾಕಾಕತ್ತಿಲ್ಲ, ಜಸ್ಟ್ ಧನಿಯಾ ಪುಡಿ ಹಾಕೊಂತೀನಿ ಒಂಚೂರು. ಈಗ ರೈಸ್ ಹಾಕೋಬಿಡೋಣ. ಈಗ ನೋಡಿರಿ ನಮ್ಮ ಎಗ್ ರೈಸ್ ರೆಡಿ ಆಯಿತು. ಏನು ಮಸ್ತ್ ಬಂದೈತೆ ಗೊತ್ತಾ, ಖುಷಿ ಆಗ್ತೈತೆ ನಂಗೆ ಎಗ್ ರೈಸ್ ಇಷ್ಟು ಚಲೋ ಮಾಡ್ತೀನಿ ನಾನಂತೆ. ನಾ ಆಲ್ಮೋಸ್ಟ್ ಯಾವಾಗಲೂ ಯಜಮಾನ್ರಿಗೆ ಹೆಚ್ಚಾತು ಜಾಸ್ತಿ ಎಗ್ ರೈಸ್ ಮಾಡೋಕೆ, ಅವ್ರು ಭಾರಿ ಮಾಡ್ತಾರೆ. ಬಟ್ ಇದು ಅವ್ರು ಮಾಡೋ ಸ್ಟೈಲ ರೀ, ಹಾಗಾಗಿ ನಾನು ಅದನ್ನೇ ಮಾಡಿದೆ. ನಾನು ಖಾರ ಪುಡಿ ಹಾಕಿ ಮಾಡಿರ್ತಿದ್ದೆ, ಇದು ಯಜಮಾನ್ರು ಮಾಡೋ ರೀತಿ ಒಳಗೆ ಮಾಡೀನಿ, ಸೂಪರಾಗಿ ಐತಿ. ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಾಕತ್ತೀನಿ. ಮಧ್ಯಾಹ್ನ ಅಡುಗೆಗೆ ಹುರುಳಿಕಾಳು ಕುದಿಯಕ್ಕೆ ಹಾಕೇನಿ ರೀ. ಆಲ್ಮೋಸ್ಟು ಕುದ್ದೈತಿ, ಕುಕ್ಕರ್ಗೆ ಹಾಕೋದು ಬೇಡ, ಇದೇ ಥರ ಕುದಿಸೋಣ ಅಂತೇಳಿ. ಮೊನ್ನೆನೇ ಬೇಳೆ ಬೇಳೆನ ಹೀಗೆ ಕುದಿಸಿ ಮಾಡಿದ್ದೆ. ಸಾರು ಭಾರಿ ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ರೀ, ಒರ್ಜಿನಲ್ ರುಚಿ ಬರ್ತೈತಿ ಕುಕ್ಕರ್ಗೆ ಹಾಕಿ ಮಾಡೋಕ್ಕಿಂತ. ಇದನ್ನು ಕೂಡ ಹೀಗೆ ಗುಂಡಿ ಒಳಗೆ ಬೇಯ್ಸಾಕತ್ತೀನಿ, ಕುದ್ಸಾಕತ್ತೀನಿ. ಒಂದು ಎಪ್ಪತ್ತು ಪರ್ಸೆಂಟ್ ಕುದ್ದೈತೆ ಆಲ್ರೆಡಿ ಕಾಳು. ಏ ನಿಂತ್ಕೊಳ್ಳೋ.
ಕುದೈತ್ರಿ ಆಲ್ಮೋಸ್ಟ್. ಇನ್ನೊಂಚೂರು ಕುದಿಲಿ, ಹೊಟ್ಟೆ ಹೊಡೀಲಿ. ಹೊಟ್ಟೆ ಹೊಡೀಲಿ ಅಂದ್ರೆ ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಆಗಲಿ ಕಾಳುಗಳೆಲ್ಲ ಅಂತ ನಮ್ಮ ಆಡು ಭಾಷೆ ರೀ ಇದು. ಹೊಟ್ಟೆ ಹೊಡೆಯಂಗೆ ಕುದಿಲಿ ಅನ್ನೋದು. ಈಗ ನಾವು ಹೇಗೂ ಬೆಳಗ್ಗೆ ಮಾಡಿದ್ದ ಅನ್ನ ಅಂತ ಐತ್ರಿ. ಈಗ ಇದು ಕುದೀತಿ, ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ನಾವು ಈ ಕಡೆ ಬೇಗ ಬೇಗ ರೊಟ್ಟಿ ಮಾಡಿಬಿಡೋಣ. ಮನು ಅಲ್ಲ ತನು ಬರೋಕೆ ಮುಂಚೆನ ರೊಟ್ಟಿ ಮಾಡಿ ಕಡೆ ಹಾಕಿನ್ರಿ, ಆಮೇಲೆ ಬಟ್ಟೆ ಒಗಿತೀನಂತ. ಈಗ ಸ್ನೇಹಿತರೆ ಬರೀ ಪಲ್ಯ ಮಾಡೋಣ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ಮೊನ್ನೆ ಮೊಳಕೆ ಕಟ್ಟಿದ್ನಲ್ಲ, ಅದು ಪಲ್ಯ ಭಾರಿ ಮಸ್ತಾಗಿತ್ತು. ಆದ್ರೆ ಟೈಮ್ ತೊಗೋತೈತ್ರಿ ಅದು, ಒಂದು ಎರಡು ರಾತ್ರಿ ಒಂದು ಆಗಲಿ ಬಿಡ್ಬೇಕು ಅದನ್ನು ಮೊಳಕೆ ಆಗ್ಬೇಕಂದ್ರೆ ಅಷ್ಟು ಗಟ್ಟಿ ಹುರುಳಿಕಾಳು. ಆದ್ರೆ ಹೀಟ್ ಭಾಳ ರೀ, ಮತ್ತು ಆರೋಗ್ಯಕ್ಕೆ ಒಳ್ಳೆಯದು, ಭಾಳ ಅಂದ್ರೆ ಭಾಳ ಒಳ್ಳೆಯದು ಹುರುಳಿ. ಹುರುಳಿ ಅಂತೀವಿ ನಾವು ಆಡು ಭಾಷೆ ಒಳಗೆ, ಹುರುಳಿ ಕಾಳು. ಈಗ ನಾವು ಎಣ್ಣೆ ಕಾತು ಜೀರಿಗೆ ಸಾರಿ ಸಾಸ್ವೆ ಹಾಕೋದು, ಸಾಸ್ವೆ ಹಾಕ್ತೀವಿ ಮೊದಲು ಬಾಯಲ್ಲಿ ಅನ್ನೋದು ಮಾತ್ರ ಜೀರಿಗೆ ಅಂತ. ಜೀರಿಗೆ ಸಾಸ್ವೆ ಹಾಕಿ ಚಟಪಟ ಸಿಡೀಲಿ. ಈಗ ಕರಿಬೇವು ಹಾಕೊಳಕತ್ತೀನಿ ರೀ. ಉಳ್ಳಾಗಡ್ಡೆ ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕೊಂಬಿಡೋಣ. ಉಪ್ಪು ಈಗ ಸ್ವಲ್ಪ ಹಾಕೊಂಡು ಅರಿಶಿನ. ಈಗ ಕಾಳು ಇದರಿಂದ ತೆಗೆದು ಇದಕ್ಕೆ ಹಾಕ್ಬಿಡೋಣ. ಇದನ್ನ ಕಟ್ಟಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೇನೆ ರೀ, ಅನ್ನದ ಜೊತೆಗೆ ಸಾರು ಆಗ್ಬಿಡ್ತೈತಿ. ಹುಣ್ಸೆ ಹುಳಿ ಬಿಟ್ಟು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಒಂದು ಉಳ್ಳಾಗಡ್ಡೆ ಹೆಚ್ಚಿ ಅಥವಾ ಬೆಳ್ಳುಳ್ಳಿ ಹಾಕ್ತೇನೆ ಒಗ್ಗರಣೆ ಒಟ್ಟು ಯಾವ್ದಾರು ಒಂದು ಹಾಕಿ ಕಟ್ಟಿನ ಸಾರು ಮಾಡಿಬಿಡ್ತೀನಿ. ಅನ್ನ ಸಾರು ರೊಟ್ಟಿ ಪಲ್ಯ ಮೂರು ಆಗ್ಬಿಡ್ತೈತಿ.
ಕುದಿಲ್ರಿ. ಏನು ಮಸ್ತ್ ಐತೆ ಗೊತ್ತಾ ಟೇಸ್ಟ್ ಪಲ್ಯದ್ದು, ಸಖತ್ತಾಗೈತೆ ಹುರುಳಿಕಾಳು ಪಲ್ಯ. ಇದಕ್ಕೆ ಹೇಳಿದ್ನಿ ಎಲ್ಲರೂ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕು ಈ ಪಲ್ಯಕ್ಕೆ, ಮಸ್ತಾಗತ್ತೆ ಪಲ್ಯ ಇದು. ಚೂರು ನೀರು ಹಾಕೀನಿ, ಸ್ವಲ್ಪ ಕುದಿಲ್ರಿ ಎಲ್ಲ ಉಪ್ಪು ಖಾರ ಎಲ್ಲ ಕಾಳು ಹಿಡೀಲಿ ಇನ್ನೊಂದು ಸ್ವಲ್ಪ ಪಲ್ಯ ರೆಡಿ. ಸ್ನೇಹಿತರೆ, ಈಗ ಹಿಟ್ಟು ಕಲ್ ಸಾಣಸಾಕತ್ತೀನಿ ರೀ. ಏನಂದ್ರೆ ಮುಂಜಾನೆ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಿಗೆ ರೊಟ್ಟಿ ಹಿಟ್ಟಾಗಿ ಬಟ್ಟೆ ಹಾಕಿದ್ದೆ ನಾನು. ಯಾಕಂದ್ರೆ ಇವತ್ತು ವಿಡಿಯೋದು ಏನೋ ಕೆಲಸ ಇರಲಿಲ್ಲ, ಹೋಗಲಿಲ್ಲ. ಯಜಮಾನ್ರು ಫೋನಾಗ ಐತೆ ಅವರೇ ಮಾಡ್ತೀನಿ ಬಿಡು ಬರಬೇಡ ಅಂದರು. ಅಲ್ಲಿ ಹೋಗೋದ್ರಿಂದನೇ ನಂಗೆ ಟೈಮ್ ವೇಸ್ಟ್ ಆಗೋದು. ಅದೇ ಟೈಮು ಮುಂಜಾನೆಯಿಂದ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿತೈತೆ ನಂದು. ಆದರೆ ಇವತ್ತು ಅಲ್ಲಿ ಹೋಗದೇ ಇದ್ದರೂ ಇನ್ನೊಂದು ಬೇರೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು, ಹಾಗಾಗಿ ಟೈಮ್ ಹೋಗ್ಬಿಡ್ತು. ಅಲ್ಲೇ ಹನ್ನೆರಡು ಆಗೈತಿ. ನಮ್ಮ ಮನೆ ತನ್ನ ಸ್ಕೂಲ್ ಕಳ್ಸಿಕೊಟ್ಲೆ ಇವತ್ತು ಅಡುಗೆ ಮಾಡಿಬಿಟ್ಟಿದ್ರೆ ರೊಟ್ಟಿಯಾಗಿ ಪಲ್ಯ ಆಗಿ ಬಟ್ಟೆ ಆಗಿರ್ತಿದ್ವು ಅಲ್ಲೇ. ಇರಲಿ, ಈಗ ಎಷ್ಟೋ ಬೆಟ್ರ ಇವತ್ತಿಂದು ದಿನ ಅದು ದಿನಚರಿ. ಯಾಕಂದ್ರೆ ಹನ್ನೆರಡಕ್ಕೆ ಚಾಲು ಮಾಡಿದ ನಂತರ ಒಂದು ತಾಸಿನ ರೊಟ್ಟಿ ಮುಗಿತೈತಿ, ನಂದು ಅಡುಗೆ ಎಲ್ಲ ಆಗೇ ಬಿಡುತ್ತೆ. ಆಮೇಲೆ ಬಟ್ಟೆ ಒಕ್ಕೊಳಕ್ಕೆ ಬರ್ತೈತಿ. ನಾವು ಊಟ ಮಾಡೋದು ಎರಡು ಎರಡೂವರೆಗೆ. ಇನ್ನು ಸ್ವಲ್ಪ ಮಾಡ್ಕೊಳ್ಳೋಣ, ಸ್ವಲ್ಪ ಜಾಸ್ತಿ ಮಾಡಬೇಡ ಅಂದ್ರೆ ರೊಟ್ಟಿನ, ಯಾಕಂದ್ರೆ ಉಳಿದ್ರೆ ರಾತ್ರಿ ಉಣ್ತೀವಿ, ಮತ್ತು ಉಳಿದ್ರೆ ನಾಳೆ ಮಧ್ಯಾಹ್ನ ಉಣ್ತೀವಿ. ಹಿಟ್ಟು ಹಚ್ಚಿ ಹಾಕ್ರಿ. ಮೊದ್ಲು ಕತ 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 ಕುದ್ದೈತ್ರಿ ಇಷ್ಟೊತ್ತು. ನನ್ಗೆ ತರಮನ ಸ್ಕೂಲ್ಗೆ ಹೋದಾಗ ಅಡುಗೆ ಮಾಡ್ಕೊಳೋದು ಬ ರೊಟ್ಟಿ ಮಾಡೋದೆ ಬೇರೆ ಅಡುಗೆಕ್ಕಿಂತ ರೊಟ್ಟಿದು ಮೇನಾಗಿ ರೊಟ್ಟಿ ಮಾಡೋದು ಅವತ್ತು ಅವ್ರ ಸ್ಕೂಲ್ ಟೈಮ್ನಾಗ ಮಾಡ್ಕೊಂಡು ಹೋಗ್ರಿ ನಾನು. ಇಲ್ಲ ಸುಮ್ಮನೆ ಜಗ್ಗು ಹೊಡೆದಾಡ್ತಾರೆ, ನಾ ಬಿಟ್ಟು ಬಿಟ್ಟು ಹೋಗೋದು, ಜಗಳ ಬಿಡಿಸೋದು, ಹಿಟ್ಟು ಇದಾಗ್ಬಿಡ್ತೈತ್ರಿ, ಅದು ಕಲಸಿದ್ದ ಹದನ ತಪ್ಪಿಬಿಟ್ಟಿರ್ತೈತಿ. ಅವಾಗ ರೊಟ್ಟಿ ಸರಿ ಬರೋದಿಲ್ಲ, ಅವು ದಪ್ಪ ದಪ್ಪ ಆಗಕತ್ತಿ ಬಿಡ್ತಾವೆ, ಜಾಸ್ತಿ ತೆಳ್ಳಗೆ ಮಾಡೋಕ್ಕಾಗಲ್ಲ. ಹಿಟ್ಟು ಭಾಳ ತುರಿ ನಾದಿದ್ದು ಬೇಗ ಮಾಡಿ ಕಡಿಗೆ ಆಗ್ಬಿಡ್ಬೇಕು. ಬಿಟ್ವಿ ಅಂದ್ರೆ ಅಳಕು ಆಗ್ಬಿಡ್ತೈತ್ರಿ, ಅದು ರೊಟ್ಟಿ ಸರಿ ಬರೋಲ್ಲ ಅವಾಗ. ಈಗ ನೋಡ್ರಿ ಆ ಕಿರಿಕಿರಿ ಎಲ್ಲ ಬಡ ಬಡ ಬಿಸಿ ಬಿಸಿ ಜಿಗಿಟ ಕೊಟ್ಟು ಚಾಲು ಮಾಡಿದ್ವಿ ಅಂದ್ರೆ ಒಂದು ಕೈ ಒಂದು ರೊಟ್ಟಿ ಹಿಡಿದ್ನಿ ಅಂದ್ರೆ ಲಾಸ್ಟ್ ರೊಟ್ಟಿ ಒಳಗಿನ ಕೈ ಒಂಚೂರು ಎತ್ತದೇ ಇದ್ರೆ ಟೈಮ್ನು ಉಳಿತೈತಿ, ರೊಟ್ಟಿನೂ ಭಾರಿ ಮಸ್ತ್ ಬರ್ತದೆ. ಇದಿಷ್ಟು ಮುಚ್ಚಿಡೋಣ ಈಗ, ಅದಕ್ಕೆ ನೀರೆಲ್ಲ ತೊಗೋತೀನಿ ರೀ.
ಸ್ನೇಹಿತರೆ, ಹಿಟ್ಟು ನಾದಿದ್ದಾಯ್ತು. ಫಸ್ಟ್ನೇ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಮೊದಲೆಲ್ಲ ನಾನು ತೆಳ್ಳನ ರೊಟ್ಟಿದು ಮಾಡ್ಬೇಕಂದ್ರೆ ಇದಕ್ಕೆ ಲಟ್ಟಣಿಗೆಗೆ ಕವರ್ ಕಟ್ತಾರಲ್ರಿ ಎಲ್ಲರೂ, ಪ್ಲಾಸ್ಟಿಕ್ಕಿಂದು ಹಾಳೆ, ಅದಕ್ಕೆ ಕಟ್ಟಿರ್ತಿದ್ದೆ ನಾನು. ಅದದು ಪದೇ ಪದೇ ಎಷ್ಟೇ ಕ್ಲೀನ್ ಮಾಡಿದ್ರು ಆ ಹಾಳೆ ಒಳಗೆ ಒಂದು ಸ್ವಲ್ಪ ಹಿಟ್ಟು ಅದು ಇದು ನೀರಿನ ಅಂಶ ಅದೆಲ್ಲ ಉಳಿದಿರೋದು. ಅದರಿಂದ ಅವು ಕಣ್ಣಿಗೆ ಕಾಣದೇ ಇರೋವೆಲ್ಲ ಬ್ಯಾಕ್ಟೀರಿಯಾ ಅದೆಲ್ಲ ಇರುತ್ತೆ, ಎಲ್ಲಿದ್ದು ಬಿಡು ಅಂಥೇಳಿ ಅದು ಕ್ಲೀನ್ ಮೇಂಟೈನ್ ಮಾಡೋದು ಭಾಳ ಕಷ್ಟ ಅನಿಸುತ್ತೆ ಪದೇ ಪದೇ. ಹಾಗಾಗಿ ಬೇಡ ಬೇಡ ನಾವು ಹಿಂಗೆ ಮಾಡಿಬಿಡೋಣ ಅಂಥೇಳಿ ತೆಗೆದು ಬಿಡಿಸಿಬಿಟ್ಟಿದೆ. ಹೊಳ್ಳಿ ಕಟ್ಟಕ್ಕೆ ಹೋಗಿಲ್ಲ. ಬರುತ್ತೆ, ಏನು ಕಟ್ಟಿದ್ರೆ ತೆಳ್ಳನ ರೊಟ್ಟಿ ಬರುತ್ತಂತ ಇಲ್ಲ. ಹಿಟ್ಟು ಸ್ವಲ್ಪ ಗಟ್ಟಿ ನಾದ್ಕೊಂಡು ಲತ್ತಿಗುಣಿಲ್ಲೇ ಸೇಮ್ ಚಪಾತಿ ಮಾಡ್ದಂಗೆ ಮಾಡ್ಕೋಬೋದು ರೊಟ್ಟಿನೂ ಕೂಡ. ನೋಡಿರಿ, ನಾ ಇದನ್ನ ಮಾಡ್ತೀನಿ, ಎಷ್ಟು ತೆಳ್ಳಗೆ ಮಾಡ್ತೀನಿ. ಅದು ಕಟ್ಟೋದ್ರಿಂದ ಏನಂದ್ರೆ ಇದು ರೀ, ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅನ್ನೋದು ಅಷ್ಟೇ. ಪಟ್ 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 ಆಗ್ಬೋದು ಆಗುತ್ತೆ ರೊಟ್ಟಿ. ಲಟ್ಟಿಸ್ಕೊಬಿಡು, ಒಂಚೂರು ಎಲ್ಲೂ ಅಂಟಲ್ಲ ಹಿಟ್ಟು, ಹಾಗಾಗಿ ಅದನ್ನ ಕಟ್ಟೋದ್ರಿ. ಬಟ್ ತಿನ್ನೋ ಆಹಾರದಾಗ ಪ್ಲಾಸ್ಟಿಕ್ ಕಟ್ಟಿ ಸಾಮಾನು ಯೂಸ್ ಮಾಡಿ ಮಾಡೋದು ಸರಿಯಲ್ಲ ಅಂತ ಅನಿಸಿ ತೆಗೆದು ಎಲ್ಲ ರೀತಿಯಿಂದ ನೋಡಿದ್ರೆ ಇದು ಬೆಸ್ಟ್ ಅಂತ ಅನಿಸಿ. ಸ್ನೇಹಿತರೆ, ಇದು ನೋಡ್ರಿ ಎರಡನೇ ರೊಟ್ಟಿ ಎಷ್ಟು ಚಂದ ಐತೆ ನೋಡ್ರಿ ಅದು. ಹಿಟ್ಟು ಹೇಳಿದ್ನಲ್ಲ ನಿಮ್ಗೆ, ಹಿಟ್ಟು ಜಾಸ್ತಿ ಆದ್ರೆ ಹಂಗೆ ಹಾಕೋ ಅಂತೇಳಿ. ವಾವ್, ತೆಳ್ಳನ ರೊಟ್ಟಿ ಹಿಂಗೆ ಒಂಚೂರು ಚೂರು ಉಬ್ಬಿ ಬಂದಿರ್ಬೇಕು ರೀ, ಭಾರಿ ಮಸ್ತ್ ಇರ್ತಾವೆ ರುಚಿ ತಿನ್ನಕ್ಕೆ. ಸ್ವಲ್ಪ ಬೇಯಿಸ್ಕೋಣ.
ನೋಡಿರಿ ಸೆಕೆಂಡ್ ರೊಟ್ಟಿ ಏನು ಮಸ್ತ್ ಬಂದೈತಿ ಸ್ನೇಹಿತರೆ. ನೋಡಿರಿ ರೊಟ್ಟಿ ಹಿಟ್ಟು ಆತು, ಲಾಸ್ಟ್ನೇದು ಇದು ಹಿಟ್ಟು ಉಳಿತಿ. ನಮ್ಮ ತನು ಆಟ ಆಡ್ತೈತಿ. ಹಾಂ ಬಂದೆ, ಒಂದು ಬುಟ್ಟಿ ರೊಟ್ಟಿ ಆದ್ರಿ. ಯಜಮಾನ್ರು ಮನ್ ತನು ಇಬ್ಬರು ಒಟ್ಟಿಗೆ ಬಂದರು. ನಂದು ಅಡುಗೆ ರೊಟ್ಟಿ ಮುಗೀತು. ಹಾಗೆ ಈಗ ನಮ್ಮ ತನು ಯಪ್ಪ ಯಪ್ಪ ನಮ್ಮ ತನು ಬಗ್ಗೆ ಏನು ಮಾಡಾಕತ್ತೈತಿ, ಡ್ರೆಸ್ ಚೇಂಜ್ ಮಾಡಾಕತ್ತೈತಿ. ಹೌದು, ಡ್ರೆಸ್ ಚೇಂಜ್ ಮಾಡಾಕತ್ತೈತಿ. ಹೋಗಿ ಹುಡುಗ ನಾಚ್ಕೊತೈತಿ, ತೋರಿಸಲ್ಲ ಅದನ್ನು. ಹಂಗೆ ಯಪ್ಪ ಬರೋಬ್ಬರಿ ಒಂದು ತಾಸು ನಿಂತೀನಿ ರೀ ಮಾಡಕ್ಕೆ. ಸ್ನೇಹಿತರೆ ನೋಡಿರಿ, ಇಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಅಡುಗೆ ಮಾಡೀನಿ. ಬಿಸಿ ಬಿಸಿ ರೊಟ್ಟಿ, ಹುರುಳಿಕಾಳು ಪಲ್ಯ, ಅದೆಲ್ಲ ಅನ್ನ ಸಾರು ಎಲ್ಲ ಮಾಡೀನಿ. ಆದ್ರೆ ನೋಡ್ರಿ ಇಲ್ಲಿ ಏನು ಮಾಡೋ ತಾವ ನಾ ಹಾಕ್ಬಿಟ್ರೆ ಊಟ ಊಟ ಮಾಡಿಲ್ಲ. ತಾವ ಬಂದು ಈ ಮನೆ ಆಕಾರ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಅವರ ಮಾಡ್ಯಾರ ಇದನ್ನ ಅಂತೇಳಿ. ಇಲ್ಲಿ ನೋಡ್ರಿ, ಈಗ ಸಬ್ಬಸಿಗೆ ಸೌತೆಕಾಯಿ ತಂದಾರ, ಅವ್ನು ಹೆಚ್ಕೊಂಡು ಊಟ ತಾವ ಹಾಕ್ಕೊಂಡು ಇದನ್ನೆಲ್ಲ ಹಿಂಗೆ ಬಾಯಿ ತೆಗೆದಿಟ್ಟು ಹೋಗ್ಯಾರ. ತಿನ್ನಾಕತ್ಯಾರ. ನನ್ನನ್ನು ಕರೆದಿಲ್ಲ, ಮಾತಿಲ್ಲ ಕತೆಯಿಲ್ಲ.
ಹ್ಞೂ
ಹಾಂ ಯಾಕೆ ಮಾತಾಡಲ್ಲನ? ಇದು ಭಾರಿ ರಾಟಿಟ್ಟಿಲ್ಲ, ಕೊಬ್ಬು ಅಂತ ತಪ್ಪಾಕೈತಿ. ಫೋನ್ ಹಾಯ್, ಯಾಕ್ರಿ ಮಾತಾಡಲ್ಲನ? ಹಾಂ ಹೋಯ್, ನಿಮ್ಮನ್ನ ಮಾತಾಡ್ಸಕತ್ತೀನ?
ತುಂಬ ಇನ್ನೊಂದು ಸ್ವಲ್ಪ ನಾಟಕ ಮಾಡ.
ಅಷ್ಟು ಯಾಕೆ ಸಿಟ್ಟದು? ಹಾಂ
ತೋತ
ಏನು ನನ್ನ ತಪ್ಪೈತೆ ಅದ್ರೊಳಗೆ? ಮಗ ಮಾಡೋಣ ಮಾಡೋಣ ಮಮ್ಮಿ ಮಾಡೋಣ, ಪಪ್ಪಗೆ ಹೆಂಗೆ ಮಾಡ್ತಾನ ನೋಡೋಣ ಅಂತ ಮಗ ಹೇಳ್ದಲ್ಲ, ಅದು ನನ್ಗೆ ಯಾವ ಬರ್ಬೇಕು ಅಂಥವೆಲ್ಲ ತಲೆಯಾಗ. ನನ್ನ ಉದ್ಯೋಗ ನಂಗೆ ರಗಡ್ ಇರ್ತೈತಿ. ನಿನ್ನ ಅಂಗ್ಡ್ಯಾಗ ದುಡಿಯೋನ ಕರ್ಸ್ಕೊಂಡು ಪ್ರ್ಯಾಂಕ್ ಮಾಡೋಷ್ಟು ಟೈಮ್ ನನ್ನ ಕಡೆ ಇರಲ್ಲ. ಆ ಯೋಚನೆ ಬರೋಷ್ಟು ಮೈಂಡು ಫ್ರೀ ಇಲ್ಲ ನನಗೆ. ಅದೇ ನಾ ಯಾವಾಗ ಕೇಳ್ದಿರೋದು ಕೇಳ್ತಲ್ಲ ಅಂತೇಳಿ ಹ್ಞೂ ಅಂದೆ. ನಿಂಗೆ ಈ ಪರಿ ತ್ರಾಸು ಕಷ್ಟ ಎಲ್ಲ ನೋವು ಒಟ್ಟೊಟ್ಟಿಗೆ ಆಗುತ್ತಂತೇಳಿ ನಂಗೆ ಅಂದ್ಕೊಂಡಿದ್ದಿಲ್ಲ.
ಸುಮ್ಮನೆ ಬಿಡಿ.
ಏನಾತಂತಾರೆ ಹೇಳು ಬಾಯ್ ಬಿಟ್ಟು. ಹಂಗೆ ಸುಮ್ಮನಿದ್ದು ಬಿಡು, ಗಲ ಉಬ್ಬಿಸ್ಕೊಂಡ್ ಕುಂತ್ಬಿಟ್ರೆ ನಾನೇನು ಅಂದ್ಕೊಂಡ್ಲಿ? ನೋಡಿರಿ, ನಾನು ಊಟಕ್ಕೂ ಕರೆದಿಲ್ಲ. ನಿಮಗೆಲ್ಲ ಗೊತ್ತೈತಿ ರೊಟ್ಟಿ ಪಲ್ಯ ಮಾಡಿದ ದಿವಸ ಹೆಂಗಿರ್ತಾರೆ, ಮನೆ ಕುಣ್ಕೊಂತ ಬಂದು ತಾವ ಹಾಕ್ಕೊಂಡು ನನಗೂ ಊಟ ಮಾಡಿಸ್ತಿರ್ತಾರೆ. ಇವತ್ತು
ತೋತ ಸುಮ್ಮ ಬಿಡೋದು, ನಾಟಕ ಮಾಡ್ಬೇಡ ಬಿಡು. ಆಟ ಹಚ್ಚ ಆಟ.
ಕಾಮಿಡಿ ಸೀರಿಯಸ್ಗೆ ಏನೋ ವ್ಯತ್ಯಾಸ ಗೊತ್ತಿಲ್ಲನಾ?
ಎಷ್ಟು ಕಾಮಿಡಿ ಅದು.
ಯಪ್ಪ ಬಿಡೋ ಮರ, ಅದು ಎಷ್ಟು ಹೇಳ್ತಿದ್ದೆ ಹಂಗ. ಸರಿ ಆಯ್ತು, ಏನು ಲಾಸ್ ಆತು, ಎಷ್ಟು ತ್ರಾಸ ಆಗೈತೆ ನಿಂಗೆ ಅದು ಹೇಳು.
ಮುಚ್ಚಿ ಬಿಡ, ಏನ್ರ ಯಾಕೆ ಹೋಗಲ್ಲಕ್ಕ, ತ್ರಾಸ ಆಗಿಲ್ಲ, ಲಾಸ್ ಆಗಿಲ್ಲ, ಯಾವುದೇ ಅತಿಮಿತಿ ಆಗಬಾರ್ದು.
ಮತ್ತೆ ಅದೇ ಮತ್ತೆ ಮಾಡಲಿಲ್ಲ ನಾನು. ನನ್ನ ಜೀವನದಾಗ ಒಂದು ಏನೋ ಒಂದು ಪ್ರಾಂಕ್ ಅಂತ ಮಾಡಿದ್ದ ಫಸ್ಟು.
ಹ್ಞೂ ಅದು ಮಾಡೋ ರೀತಿ ಮಾಡ್ಬೇಕು.
ಅದು ಯಾಕೆ ಇಷ್ಟು ಹೇಳಕತ್ತಿ, ಎಷ್ಟು ಯಾಕೆ ಹೇಳಕತ್ತಿ?
ಹಾಂ ಹ್ಞೂ
ಏನು ನೋವು ಆತ ಭಾಳ, ಗಿಲ್ಟ್ ಆತ, ಗಿಲ್ಟ್ ಸಾರಿ, ಜೀವನ ಬಾಯಿ ಬಂದಿತ್ತನು.
ಹ್ಞೂ ಮತ್ತೆ ನಾ ಬರೇ ಫೋನ್ ಫೋನ್ ಹಚ್ಚಿ ನೀನು ನೋಡಿಲ್ಲ ಒಬ್ಬನೇ ಇದ್ದಾಗ.
ಹ್ಞೂ ಆಯ್ತು ಆಯ್ತು.
ಹಾಂ ನಮ್ಮ ತರುಣ್ ಮೊದ್ಲ ಬರೀ ನಾಲ್ಕೈದು ಸಲ ಅಟ್ಲೀಸ್ಟ್ ಏನೋ ಒಂದು ಹೇಳ್ಬೇಕು. ಫೋನ್ ಎತ್ಲಿಕ್ಕಂದ್ರೆ ಈಗ ಜಾಗಕ್ಕೆ ಪಾಕಕ್ಕೆ ಹೋದಾಗ ಫೋನ್ ಎತ್ತಕ್ಕೆ ಮನೆಗೆ ಎಷ್ಟೋ ಸಲ ಓಡಾಡಿ ಬಂದಿನ ಗಾಡಿ ತೊಗೊಂಡು, ಯಾಕೆ ಫೋನ್ ಎತ್ತಾತಿಲ್ಲ, ಏನಾತು ಏನಾತ ಅಂತೇಳಿ.
ಅಲ್ಲ ಬಂದು
ಅಂಥದ್ರೊಳಗೆ ಸಡನ್ ಹಿಂಗಂತ ಬಂತಂದ್ರೆ ಮಗಳ ಮಾಡ ಮಗಳಿಗೆ ತಿಳಿಸ್ಬೇಕು.
ಏನು ತಮಾಷೆ ಮಾಡಿದ್ದು ಇರ್ಬೇಕು ಜೀವನ, ಬರೀ ಯಾವಾಗಲೂ ಸೀರಿಯಸ್ ಆಗಿ ಇರೋದನ್ನ.
ಮತ್ತು ನೀ ಏನೆಲ್ಲ ಮಾಡಿಲ್ಲ, ನಾ ಇದಕ್ಕೊಂದಕ್ಕೆ ಅದಕ್ಕೆ ಕಷ್ಟ, ಅದಕ್ಕೆ ಸಮಸ್ಯೆ ಐತಿ, ಏನೋ ಮಾಡ್ರ ಹೌದು ಅವ್ರ ಸಿಟ್ಟು ಬಂದೈತಿ, ಅವ್ರ ಸಿಟ್ಟು ಬಂದೈತಿ, ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಇಲ್ಲನ ಇಲ್ಲನ ಎಲ್ಲ ಮಾಡಿ ಅಲ್ಲ ಆಮೇಲೆ ಈಗ ಕೂಲ್ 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 ಅಂತ
ಸಾಕು, ಕೂಲ್ ಕೂಲ್ ಯಜಮಾನ್ರೆ, ಕೂಲ್ ಕೂಲ್. ನಮ್ಮ ಮಧ್ಯಾಹ್ನದ ಊಟ ಇಲ್ರಿ, ನಮ್ಮ ಮಧ್ಯಾಹ್ನನ ಸಮ್ ಕಾಂಪ್ರಮೈಸ್ ನಾನ ಮಾಡಿದ್ದೆ, ರಂಗಿಸಿದ್ದೆ ಊಟ, ಊಟನ ಹಾಕೊಟ್ಟಿದ್ದೆ.
ಮುಚ್ಚು ಸಾಕು, ಎಲ್ಲ ನಾಟಕ ಮಾಡಬೇಡ.
ಆ ಊಟ ತೆಗೆದಿಟ್ಟು ತಾವು ಸಪ್ರೇಟ್ ಹಾಕೊಂಡು ಉಂಡಿದ್ರಂತ ನಾನು ನಿಮ್ಗೆ ಅವ್ರ ಪ್ಲೇಟು ತೋರಿಸಿದ್ದೆ. ತಾವು ಅಷ್ಟೇ ಊಟ ಮಾಡಿದ್ರು ಮಧ್ಯಾಹ್ನ. ಈಗ ಬರೋತ್ಲೆ ಚಾಲೂ ಮಾಡ್ಕೊಂಡಾರ. ಎಷ್ಟು. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ರಾತ್ರಿ ಒಂಬ ಹತ್ತು ಗಂಟೆ ಆಗಾಕತ್ತೈತಿ. ನಾವು ರಾತ್ರಿ ಊಟ ಮಾಡಾಕತ್ತೀವಿ. ನಮ್ದು ದಿನ ರಾತ್ರಿ ಊಟ ಹಿಂಗೆ ಇರುತ್ತೆ ಇಷ್ಟೊತ್ತಿಗೆ. ನಮ್ಮ ಕಟಕ್ ರೊಟ್ಟಿ, ಹುಳ್ಳಿಕಾಳು ಪಲ್ಯ, ಮಿರ್ಚಿ. ಯಾರಿಗೆಲ್ಲ ಉತ್ತರ ಕರ್ನಾಟಕದಾಗ ಎಲ್ರಿಗೂ ಫೇವ್ರೇಟ್ ಊಟ ಇದು. ಯಾರಿಗೆಲ್ಲ ಈ ಊಟ ಇಷ್ಟ ಆಕೈತಿ ಕಮೆಂಟ್ ಮಾಡಿ ಹೇಳ್ರಿ. ರೊಟ್ಟಿ ಪಲ್ಯ ಜೊತೆ ಮಿರ್ಚಿ ಬೇಕನ್ನೋರು.
ಜೊತೆ ಉಳ್ಳಾಗಡ್ಡಿ, ಆಮೇಲೆ
ಹಾಂ, ಹಸಿ ಉಳ್ಳಾಗಡ್ಡಿ ಯಾರಿಗೆಲ್ಲ.
ಸಾರು ಕಟ್ಟಿನ ಸಾರು ಮಾಡಿಲ್ಲ, ಹುಳ್ಳಿ ಕಟ್ಟಿನ ಸಾರು.
ಇದು ಹುಳ್ಳಿ ಕಟ್ಟಿನ ಸಾರು, ಯಾಕಂದ್ರೆ ಅದ್ರದ್ದು ಪಲ್ಯ ಮಾಡಿದ್ನಲ್ಲ, ಅದ್ರ ಕಟ್ಟು ಉಳ್ದಿತ್ತಲ್ರಿ, ಅದನ್ನು ಹುಣ್ಸೆ ಹುಳಿ ಬಿಟ್ಟು ಸಾರು ಮಾಡೀನಿ. ಎಲ್ಲ ಜವಾರಿ ಊಟ ರೀ, ಭಾರಿ ಮಸ್ತ್ ಇರ್ತೈತಿ ಟೇಸ್ಟ್ ಮಾತ್ರ, ಆರೋಗ್ಯಕ್ಕಂತೂ ಭಾಳ ಒಳ್ಳೆಯದು. ಆಮೇಲೆ ರೇಷನ್ ಅಕ್ಕಿ ಅನ್ನ, ರೊಟ್ಟಿ, ಜೋಳದ ರೊಟ್ಟಿ, ಇದು ನಮ್ಮ ರಾತ್ರಿ ಊಟ ರೀ.
ಮಧ್ಯಾಹ್ನ ಇದ ಊಟ ಆಗೈತ್ರಿ, ಅದಕ್ಕೆ ಪಲ್ಯ ಎಲ್ಲ ಖಾಲಿ ಆಗೈತಿ.
ಹಾಂ, ಮಧ್ಯಾಹ್ನ ಇದ ಊಟ, ಅದಕ್ಕೆ ಪಲ್ಯ ಖಾಲಿ ಆಗೈತ್ರಿ ಮಧ್ಯಾಹ್ನ ಊಟ. ಅದು ಕಟ್ಟಿಂದ ಈಗ ಒಗ್ಗರಣೆ ಕೊಟ್ಟೆ ವಾಪಸ್ ಕಟ್ಟಿಗೆ, ಸಾರು ಆಯ್ತದೆ. ಹಿಂಗೈತಿ ನೋಡ್ರಿ ನಮ್ಮ ಏನು ಫ್ಯಾಮ್ಲಿ, ನಮ್ಮ ರೂಟೀನ್ ಹಿಂಗಿರ್ತೈತೆ ರೀ ನೈಟ್ ನೈಟ್ ರೂಟೀನ್.
ಬಾಪ ನನಗೆ ಗೊತ್ತು.
ಈ ಹುಡುಗ ಪಪ್ಪನ ಜೊತೆ ಹೊಂಟೈತ್ರಿ, ಸಣ್ಣ ಮಗ ಪಪ್ಪನ ಮುದ್ದಿನ ಮಗ. ಇದೈತಲ್ರಿ, ಇದು ಮಮ್ಮಿ ಮುದ್ದಿನ ಮಗ. ಇಲ್ಲ, ಇವ್ರಿಗಾಲೇ ಎಲ್ಲಿಂದ ಸಣ್ಣ ಉರಿ ಚಲೋ ಆಗ್ಬಿಡ್ತೈತ್ರಿ ಹುಡುಗ.
ನೋಡ.
ಸ ಎಲ್ಲರ ಮನೆ ಹಿಂಗನ ಕಮೆಂಟ್ ಮಾಡಿ ಹೇಳ್ರಿ ಸಣ್ಣ ಮಕ್ಳು.
ಹ್ಮ್ ಹ್ಮ್
ಹ್ಞೂ, ಹಿಂಗೆ ಹಿಂಗನು ಹಿಂಗಂತ್ರಿ ಕ್ರಾಸ್ ಮೇಲೆ ಅಂತ. ತನ್ಮಯ್, ನನ್ನ ಮಗ ಮನು ಇತ್ತು. ಹ್ಞೂ,
ಮತ್ತೆ ಇನ್ನೊಬ್ಬ ಮಮ್ಮಿ.
ನೀನು ಪಪ್ಪನ ಮಗ. ಹಾಂ.
ಮತ್ತೆ ನಿನ್ನ ದೊಡ್ಡ ಮದ್ ಭಾಳ ದೊಡ್ಡ ಮಂದ ಈ.
ಹಾಂ, ಇದು ಫಸ್ಟ್ನೇ ಪಾಪು ನಮ್ಗೆ. ಇದು ಸೆಕೆಂಡ್ ಪಾಪು, ಇದು ಮೂರನೇ ಪಾಪು ರೀ.
ಸೆಕೆಂಡ್ ನೀನು.
ಮೂರು ಮಕ್ಳು ರೀ ನಮ್ಗೆ.
ಅಲ್ಲ, ಫಸ್ಟ್ ಪಾಪ ಹುಟ್ಟಾನ, ಸೆಕೆಂಡ್ ನೀವು ಹುಟ್ಟಿ, ಥರ್ಡ್ ನಾನು, ಫೋರ್ತ್ ತನು.
ಹ್ಞೂ ಹ್ಞೂ ತಾನು. ಹ್ಞೂ ಸ್ನೇಹಿತರೆ, ನೋಡ್ರಿ, ಊಟ ಎಲ್ಲ ಆಯಿತು. ಬಾಂಡೆ ಎಲ್ಲನೂ ಬಳಚಿ ಹೊರಗಿಟ್ಟೆ. ಸಿಕ್ಕಾಪಟ್ಟೆ ಥಂಡಿ ಐತಿ. ಸ್ವಲ್ಪ ಇದು ಹಂಗೆ ತಿಕ್ಕಾಕೆ ಹೋಗಲಿಲ್ಲ, ಯಾಕಂದ್ರೆ ಮಧ್ಯಾಹ್ನ ತಿಕ್ಕಿದ್ದೆ ಆಲ್ಮೋಸ್ಟ್ ಎಲ್ಲನೂ. ಇದು ಅನ್ನ ಉಳ್ದೈತೆ ರೀ. ಇದು ಕಟ್ಟಿನ ಸಾರು ಹುಣ್ಸೆ ಹುಳಿ ಹಾಕಿ ಮಾಡಿದ್ದು, ತಡೀತೈತಿ, ಥಂಡಿ ಐತಿ. ಯಜಮಾನ್ರು ಬ್ಯಾಡ ಬಿಡು, ಚಲ್ಪಟ ಚಲೋ ಆಗೈತೆ ಅಂದ್ರೆ ಹಾಗಾಗಿ ಬಿಸಿ ಮಾಡಿಟ್ಟೀನಿ. ಇದು ಅನ್ನ, ಅದು ಸಾರು. ಇದು ಏನು ಅನ್ಸ ಅನ್ಸ್ಬೋದು ನಿಮ್ಗೆ. ಇದು ನೀರು ರೀ, ಫಿಲ್ಟ್ರ್ ನೀರು. ಖಾಲಿ ಆಗುವಾಗ ಇದಕ್ಕೆ ಹಾಕಿ ತಂದಿರ್ತಾರೆ ಅವರು. ಒಂದು ಎದಕ್ಕಾರ ತೆಗೆದು ಇವು ಹೊಸ ತಂದಾರ. ಅವನೇನು ಚೆಲ್ಲದಂತೆ ಬೆಳಗ್ಗೆ ಅಡುಗೆಗೆ ಉಪಯೋಗ್ಸೋಣಕ್ಕೆ ಬರ್ತೈತಿ ಅಂತೇಳಿ ಅದನ್ನ ಹಂಗೆ ಇಟ್ಟೀನಿ. ಅಡುಗೆ ಮನೆ ಎಲ್ಲ ಸ್ವಚ್ಛ ಆತ್ರಿ. ಬರ್ರಿ, ಈಗ ನಾವು ಮಕ್ಕೊಳೋಣ. ಹಿಂಗಿರುತ್ತೆ ನೋಡ್ರಿ ನಮ್ಮ ದಿನದ ದಿನಚರಿ ಎಲ್ಲ ಹಿಂಗೆ ಇರುತ್ತೆ. ಈ ಕೂಸು ನೋಡ್ರಿ, ಇವತ್ತು ನಾ ಇಲ್ಲೇ ಮಕ್ಕೋತೀನಿ ಮಮ್ಮಿ, ಬೆಚ್ಚಗೈತಿ ಮಮ್ಮಿ ಅಂತೇಳಿ ಇಲ್ಲೇ ಮಲ್ಕೊಂಡನ್ರಿ. ಮನ್ವಿ ತೆಗಿತ್ತೆ ಅಲ್ಲಿ ನಾನು ಬಾಜು ಹಾಕೋಬೇಕು. ಒದ್ದಾಡ್ತಾನೆ. ಇಟ್ಟು ಅಷ್ಟು ದೊಡ್ಡ ಹಾಲ ಸಾಲಲ್ಲ ಅವ್ರಿಗೆ, ರೂಮು ಹಾಲು ಇಟ್ಟು ಸ್ವಲ್ಪ ಆಯ್ತಾ ಸತ. ಅಯ್ಯ, ಮಕ್ಕೊಂಡ್ರಲ್ಲಿ ಇವ್ರಿ, ಹಾಕ್ರಿ ಅವನು ಅಲ್ಲೇ ನಮ್ಮ ಬಾಜು. ನಿಮ್ಮ ಮೇಲೆ ಬೀಳ್ತಾನೆ ನೋಡತ್ತ ಬಿದ್ರೆ. ಓಕೆ ಸ್ನೇಹಿತರೆ, ಇವಾಗ ಇಲ್ಲಿಗೆ ಮುಗಿಸ್ತೀನಿ. ನಮ್ಮ ಕೂಸು ಕಾಯಾಗತ್ತೈತಿ ನಾವು ಬರೋದಕ್ಕೆ. ಓಪ, ನೀರು ಬೇಕಾ? ಇಲ್ಲಿಗೆ ಇವಾಗ ಮುಗಿಸ್ತೀನಿ. ಟೈಮ್ ನೋಡಿರಿ, ಹನ್ನೊಂದಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ. ಇವತ್ತು ಗುಣ ಅನ್ನೋದು ಮತ್ತೆ ಬೇಗ ಮಕ್ಕೊಳಕತ್ತಿ. ಎಲ್ಲ ಮುಗಿಸಿ ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. Thanks for watching. ನಮಸ್ಕಾರ, ಗುಡ್ ನೈಟ್ ಹೇಳಿ.
ಬಾಯ್.
ಹ್ಞೂ.